ನಾನೂರ ಎಂಬತ್ತು ಕೋಟಿಯ ಬೆಂಗಳೂರು ನೈಸ್ ರಸ್ತೆಯಿಂದ ಮಾಗಡಿಯ ಮುಖಾಂತರ ತಾಳೇಕೆರೆ ಹ್ಯಾಂಡ್ ಪೋಸ್ಟ್ವರೆಗೆ ಕೇಶಿಪ್ ರಸ್ತೆ ಕಾಮಗಾರಿ.
ಬೆಂಗಳೂರು ನೈಸ್ ರಸ್ತೆಯಿಂದ ಮಾಗಡಿ ಮುಖಾಂತರ ತಾಳೇಕೆರೆ ಹ್ಯಾಂಡ್ ಪೋಸ್ಟ್ನವರೆಗೆ ನಡೆಯುತ್ತಿರುವ ಮೂರನೇ ಹಂತದ ರಸ್ತೆ ನಿರ್ಮಾಣ ಕಾಮಗಾರಿಯ ಪ್ರಗತಿ ಪರಿಶೀಲನೆಯನ್ನು ಶಾಸಕ ಎ.ಮಂಜುನಾಥ್ ನಡೆಸಿದರು. ಇದೇ ವೇಳೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಸ್ತೆ ನಿರ್ಮಾಣ ಮಾಡುವ ಸಮಯದಲ್ಲಿ ರೈತರಿಗೆ ಹಲವಾರು ಸಮಸ್ಯೆಗಳು ಎದುರಾಗಿದ್ದು, ಇಲಾಖೆಯಿಂದ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕೇಶಿಪ್ ಅಧಿಕಾರಿಗಳು, ಇಂಜಿನಿಯರ್ಗಳು, ಭೂಸ್ವಾಧೀನಾಧಿಕಾರಿಗಳು, ತಹಶೀಲ್ದಾರರು ಹಾಗೂ ಗುತ್ತಿಗೆದಾರರನ್ನು ಸ್ಥಳಕ್ಕೆ ಕಳುಹಿಸಿದ್ದರು. ವಾಸ್ತವವಾಗಿ ಇರುವ ಸಮಸ್ಯೆಯನ್ನು ಬಗೆಹರಿಸಬೇಕು ಎನ್ನುವ ನಿಟ್ಟಿನಲ್ಲಿ ಸೋಮೇಶ್ವರ ವೃತ್ತದಿಂದ ತಾಳೇಕೆರೆ ಹ್ಯಾಂಡ್ ಪೋಸ್ಟ್ನವರೆಗೆ ರಸ್ತೆ ಕಾಮಗಾರಿ ಪರಿಶೀಲನೆ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ ಎಂದು ಹೇಳಿದರು.
ಏನು ಮಾಗಡಿ ಪಟ್ಟಣಕ್ಕೆ ಬೆಂಗಳೂರು ನೈಸ್ ರಸ್ತೆ ಜಂಕ್ಷನ್ನಿಂದ ನಾಲ್ಕು ಪಥದ ರಸ್ತೆ, ಸೋಮೇಶ್ವರ ಗುಡಿ ಸರ್ಕಲ್ಲಿಂದ ತಾಳಕೆರೆ ಹ್ಯಾಂಡ್ ಪೋಸ್ಟ್ವರೆಗೂ ಎರಡು ಪಥದ ರಸ್ತೆ ಏನು ಕೆಲಸ ಆರಂಭ ಆಗಿದೆ. ನಾವು ಕೆಲಸ ಮಾಡಬೇಕು ಅನ್ನುವಂಥ ಒಂದು ದೂರಾಲೋಚನೆಯನ್ನು ಇಟ್ಕೊಂಡು ಇವತ್ತು ಈ ಕೆಲಸಕ್ಕೆ ಕೈ ಹಚ್ಚಿದ್ದೇವೆ. ಇದರಿಂದ ನಮ್ಮ ರೈತರಿಗೆ ಆಗ ಮುಂದೆ ಆಗಬೇಕಾದಂಥ ಅನಾನುಕೂಲವನ್ನು ತಪ್ಪಿಸ್ಬೋದು. ಕೆಲವು ಕಡೆ ರೈತರುಗಳಿಗೆ ನಮ್ಮ ಜಮೀನ್ ಹತ್ರ ಬಗ್ದ್ಬಿಟ್ಟಿದ್ದಾರೆ, ಎತ್ತರ ಮಾಡಿಬಿಟ್ಟಿದ್ದಾರೆ, ನಮ್ಮ ಜಮೀನಿಗೆ ಹೋಗೋಕ್ಕೆ ಆಗಲ್ಲ ಅಂತ ಸಮಸ್ಯೆಗಳಿದ್ವು. ಕೆಲವು ಕಡೆ ನಮ್ಮ ರೈತರು ನಮ್ಮ ಜಮೀನು ಭಾಳ ಎತ್ತರದಲ್ಲಿದೆ, ರೋಡ್ ಕೆಳಗಡೆ ಇದೆ, ನಾವು ನಮ್ಮ ಜಮೀನಿಗೆ ಹೋಗ್ಬೇಕಾದ್ರೆ ನಮಗೆ ಅಪ್ರೋಚ್ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಲವು ಕಡೆ ಡ್ರಾಯಿಂಗ್ಗಳಲ್ಲಿ ಕಲ್ವರ್ಟ್ಗಳನ್ನ ಮಾಡಿರ್ತಕ್ಕಂಥದ್ದು ಈ ಮಳೆಯ ನೀರಿನ ಸವೆತದಿಂದ, ಭೂಮಿ ಸವೆತದಿಂದ ಕೆಲವು ಕಡೆ ಡ್ರೈನ್ಗಳು ಬದಲಾವಣೆ ಆಗ್ಬಿಟ್ಟಿದ್ದಾವೆ. ಇವರು ಡ್ರೈನ್ಗಳನ್ನ ಎಲ್ಲಿ ಇವಾಗ ವಾಸ್ತವವಾಗಿ ಮಳೆ ನೀರು ಹರಿತಾ ಇದೆ ಅಲ್ಲಿ ಡ್ರೈನ್ ಮಾಡಿದ್ರೆ ನಮ್ಮ ರೈತರಿಗೆ ಅನುಕೂಲ ಆಗ್ತದೆ. ಇವೆಲ್ಲವನ್ನು ಫಿಸಿಕಲ್ ಆಗಿ ನಾವು ಆ ಸ್ಥಳಕ್ಕೆ ಹೋಗಿ ನೋಡಿದಾಗೆ ಮಾತ್ರ ಗೊತ್ತಾಗ್ತದೆ ಅಂತೇಳಿ ಇವತ್ತು ಈ ಕೆಲಸವನ್ನ ಪ್ರಾರಂಭ ಮಾಡಿದ್ದೇವೆ. ನಮಗೆ ನಮ್ಮ ರೈತರಿಗೆ ಆಗ್ಬೇಕು, ಆ ಮುಂದಿನ ದಿನದಲ್ಲಿ ಆಗ್ಬೋದಾದಂಥ ಅನಾಹುತಗಳಿಗೆ ಮತ್ತು ತಪ್ಪು ಕೆಲಸಗಳಿಗೆ ಇವತ್ತು ನಾವು ಒಂದು ಕಡಿವಾಣ ಹಾಕುವಂಥ ನಿಟ್ಟಿನಲ್ಲಿ ಈ ಕಾರ್ಯವನ್ನು ಮಾಡಿದ್ದೇವೆ. ಇದು ಯಶಸ್ವಿಯಾಗಿದೆ. ಸುಮಾರು ಸಾವಿರದ ಐನೂರ ಅರವತ್ತು ಕೋಟಿ ಯೋಜನೆ, ನನ್ನ ಕ್ಷೇತ್ರದಲ್ಲೇ ಸುಮಾರು ನಾನ್ನೂರ ಎಂಬತ್ತು ಕೋಟಿಯಷ್ಟು ಈ ಕೆಲಸ ಪ್ರಾರಂಭ ಆಗಿರುವಂಥದ್ದು. ಕ್ವಾಲಿಟಿ ಕೆಲಸ ಆಗಬೇಕು, ಎಲ್ಲೂ ಕ್ವಾಲಿಟಿನಲ್ಲಿ ನಾವು ಕಾಂಪ್ರಮೈಸ್ ಆಗಲ್ಲ. ಸರ್ಕಲ್ನ ಡೆವಲಪ್ ಮಾಡಬೇಕು. ಇವತ್ತು ಸೋಮೇಶ್ವರ ಗುಡಿ ಸರ್ಕಲ್ ಏನಿದೆ ಅದೊಂದು ಐಲ್ಯಾಂಡ್ ಮಾಡಿ ಸುತ್ತಲೂ ಕೂಡ ಸರ್ಕಲ್ ಮಾಡಿ ಅದು ಡೆವಲಪ್ ಮಾಡೋದಿರ್ಬೋದು. ಕಲ್ಯ ಸರ್ಕಲ್ನ, ಕಲ್ಯ ಊರು ಗ್ರಾಮದ ಸರ್ಕಲ್ ಡೆವಲಪ್ ಮಾಡೋದಿರ್ಬೋದು, ಬಸ್ಪಳ್ಳೆ ಸರ್ಕಲ್ನ ಡೆವಲಪ್ ಮಾಡೋದಿರ್ಬೋದು. ಮತ್ತು ನಮ್ಮ ತಾಳಕೆರೆ ಹ್ಯಾಂಡ್ ಪೋಸ್ಟಲ್ಲಿ ಅಲ್ಲಿ ಹಲವಾರು ಅಪಘಾತಗಳಾಗ್ತಾ ಇದ್ದಾವೆ. ಏನಾಗ್ತಾ ಇದೆ ಅಂದರೆ ಈ ರೋಡ್ನಲ್ಲಿ ಹೋಗೋರು ಡೈರೆಕ್ಟು ನ್ಯಾಷನಲ್ ಹೈವೇಗೆ ನುಗ್ಗಿಬಿಡ್ತಾ ಇದ್ದಾರೆ. ಅಲ್ಲಿ ಅವ್ರನ್ನ ಸ್ಲೋ ಮಾಡಿ ಕಟ್ ಮಾಡಿ ಸರ್ವಿಸ್ ರೋಡಲ್ಲಿ ಹೋಗಿ ನ್ಯಾಷನಲ್ ಹೈವೇಗೆ ಹೋಗುವಂಥ ಕೆಲಸಕ್ಕೆ ಈ ಡ್ರಾಯಿಂಗಲ್ಲಿ ಮಾಡಿಸಿದ್ದೀವಿ, ಅದನ್ನು ಕೂಡ ಮಾಡಿಸ್ತಿದ್ದೀವಿ. ಮುಂದಿನ ದಿನದಲ್ಲಿ ಮಾಗಡಿ ಪಟ್ಟಣದಲ್ಲಿ ಏನೇನಾಗಬೇಕು ಅಂತ ಅದನ್ನು ಕೂಡ ಒಂದು ವಿಸಿಟ್ ಹಾಕೊತೀವಿ. ಮಾಗಡಿ ಪಟ್ಟಣದಿಂದ ನೈಸ್ ರಸ್ತೆವರೆಗೂ ಯಾವ ರೀತಿ ಆಗಬೇಕು ಅನ್ನೋದು ಕೂಡ ಇನ್ನೊಂದು ವಿಸಿಟ್ನಲ್ಲಿ ಅವನ್ನೆಲ್ಲವನ್ನು ರೆಕ್ಟಿಫೈ ಮಾಡ್ತೀವಿ.
ರೈತರಿಗೆ ಭೂ ಪರಿಹಾರ ಕೊಟ್ಟಿದ್ದೀರ?
ಪರಿಹಾರವನ್ನು ಕೊಟ್ಟು ಆ ಭೂಮಿಯನ್ನ ಕೇಶಿಪ್ ಹ್ಯಾಂಡ್ ಓವರ್ ತಗೊಂಡ್ಮೇಲೆ ಈ ಯೋಜನೆ ಶುರು ಆಗಿದೆ.
ಹ್ಞೂ. ಆಯ್ತು.
ಸೊ ಇನ್ನುಳಿದ ಇಪ್ಪತ್ತು ಪರ್ಸೆಂಟು ಖಾತೆ ವಿಚಾರದಲ್ಲಿ ತಕರಾರಿರೋದು, ಕೋರ್ಟಲ್ಲಿರೋದು, ದಾಯಾದಿಗಳ ದಾವಗಳನ್ನು ಹಾಕೊಂಡಿರತಕ್ಕಂಥದ್ದು, ಬೇರೆ ಇನ್ಯಾವುದೋ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಇದೆ.
ಆಮೇಲೆ ಹ್ಞೂ. ದಾಖಲಾತಿ. ಹ್ಞೂ. ಹ್ಞೂ.
ಅವನ್ನೆಲ್ಲವನ್ನು ನಾವೇ ಕುಳಿತು ಬಗೆಹರಿಸ್ತಾ ಇದ್ದೀವಿ. ಒಂದು ವೇಳೆ ಕೋರ್ಟ್ನಲ್ಲಿ ದಾವ ಇದ್ದು ಕೋರ್ಟ್ನಲ್ಲಿ ಮುಂದುವರಿತಾ ಇದ್ದಂಥ ಯಾವಾದ್ರೂ ಕೇಸ್ಗಳು ಇದ್ರೆ ಅವನಿಗೆ ಬ್ಯಾಂಕ್ಗೆ ಡೆಪಾಸಿಟ್ ಮಾಡಿ ಭೂಮಿನ ಹ್ಯಾಂಡ್ ಓವರ್ ಮಾಡ್ಕೊಳ್ಳೋಕೆ ಮಾಡ್ತಾ ಇದ್ದೀವಿ.
ಹ್ಞೂ. ಹ್ಞೂ.
ಅದಕ್ಕೆ ಜೆ ಎನ್ ಸಿ ಅಂತ ಮಾಡಿಸ್ತೀವಿ. ಜಾಯಿಂಟ್ ಮೆಜರ್ಮೆಂಟ್ ಮಾಡಿ ಯಾರ್ದು ಜಮೀನು ಎಷ್ಟು ಹೋಗ್ತಾ ಇದೆ, ನಿಮ್ಗೆ ಎಷ್ಟು ಹಣ ಬರ್ತಿದೆ ಅಂತೇಳಿ ಅವ್ರಿಗೆ ಪತ್ರದ ಮುಖೇನ ತಿಳಿಸಿ ಆ ದುಡ್ಡನ್ನು ಬ್ಯಾಂಕ್ ಡೆಪಾಸಿಟ್ ಮಾಡ್ತೀವಿ.
ಹ್ಞೂ.
ಅವರು ದಾವ ಮುಗಿದ್ಮೇಲೆ ಅವ್ರ ಹಣ ಅವ್ರು ಪಡ್ಕೊ.
ಆಮೇಲೆ ಕಾಲಮಿತಿ ಸರ್ ಯಾವಾಗ ಮುಗೀತದೆ?
ಸರ್, ನಮಗೆ ಎರಡು ವರ್ಷ ಇದಕ್ಕೆ ಇರೋದು. ಈಗಾಗಲೇ ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತಾ ಬಂತು, ಇನ್ನೊಂದು ವರ್ಷದಲ್ಲಿ ಮುಗಿಸ್ಬೇಕು, ಮುಗಿಸ್ತೀವಿ.
ಪಿ ಅವ್ರನ್ನ ಬಿಟ್ಬಿಟ್ಟು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು.
ನನಗೆ ಎಂ ಪಿ ಅವರು ನಾನು ಹೋರಾಟ ಮಾಡಿದ್ದೀವಿ ಈ ರಸ್ತೆಗೋಸ್ಕರ. ನಾನು ಕಾರ್ಯಕ್ರಮ ಮಾಡ್ತಾ ಇಲ್ಲ, ಈ ಸಮಸ್ಯೆಗಳನ್ನು ಬಗೆಹರಿಸೋ ಕೆಲಸ ಮಾಡ್ತಾ ಇದ್ದೀನಿ. ಇದನ್ನ ಉದ್ಘಾಟನೆ ಮಾಡಿಸೋದು, ಸಮರ್ಪಣೆ ಮಾಡೋ ಸಂದರ್ಭದಲ್ಲಿ ನಾನು ಎಂ ಪಿ ನಿಂತ್ಕೊಂಡೇ ಮಾಡ್ತೀನಿ.
ಇದೇ ಸಂದರ್ಭದಲ್ಲಿ ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ ಕೃಷ್ಣಮೂರ್ತಿ, ಪುರಸಭಾ ಸದಸ್ಯ ಅನಿಲ್ ಕುಮಾರ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಪೊಲೀಸ್ ರಾಮಣ್ಣ, ಜೆಡಿಎಸ್ ಯುವ ಘಟಕದ ಅಧ್ಯಕ್ಷರಾದ ವಿಜಯಕುಮಾರ್, ಮಾಜಿ ಪುರಸಭಾ ಸದಸ್ಯ ರೂಪೇಶ್ ಕುಮಾರ್, ಮಹೇಶ್, ತಾಲೂಕು ಪಂಚಾಯಿತಿ ಅಧ್ಯಕ್ಷ ಅರುಂಧತಿ ಚಿಕ್ಕಣ್ಣ, ಮಾಜಿ ಸದಸ್ಯ ವೆಂಕಟೇಶ್, ಲೋಕೇಶ್, ತಹಶೀಲ್ದಾರ್ ಶ್ರೀನಿವಾಸ್ ಪ್ರಸಾದ್, ಎಡಿಎಲ್ಆರ್ ಪರಮೇಶ್, ಭೂ ಸ್ವಾಧೀನಾಧಿಕಾರಿ ಚಂದ್ರಯ್ಯ, ಕೆಡಿಪಿ ಸದಸ್ಯ ಗುಡೇಮಾರನಹಳ್ಳಿ ನಾಗರಾಜು, ಶ್ರೀಪತಳ್ಳಿ ಕೃಷ್ಣಪ್ಪ, ಅಯ್ಯಂಡಳ್ಳಿ ರಂಗಸ್ವಾಮಯ್ಯ, ಇಒ ಪ್ರದೀಪ್ ಮತ್ತಿತರರು ಹಾಜರಿದ್ದರು.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ Vishwavahini news Kannada.